जी टीवी न्यूज पर स्वागत है आप सभी दर्शकों का मैं हूं आपके साथ सिमरन माइक्रो फाइनेंसेस फैनाजू सण साल मरुपावति वसूली कोर्सिव ಆ್ಯಕ್ಷನ್ ಕೋರ್ಸಿವ್ ಆ್ಯಕ್ಷನ್ ಒತ್ತಡದ ವಸೂಲಿ ಕ್ರಮಗಳು ನಡೆದು ಬಹಳಷ್ಟು ಪ್ರಮಾಣದ ಸಾಮಾಜಿಕ ಸಭಾಧಾನ ಹಾಗೂ ಅನೇಕ ಕುಟುಂಬಗಳಲ್ಲಿ ಸಂಪೂರ್ಣ ಧೈರ್ಯ ಕಳೆದುಕೊಳ್ಳುವಿಕೆ ಹಾಗೂ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಸ್ಥಿತಿಗೆ ಮುಟ್ಟಿರುವುದನ್ನು ನಾವೆಲ್ಲರೂ ಗಮನಿಸಿದ್ದೇವೆ ಆ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಕರ್ನಾಟಕ ಮೈಕ್ರೋ ಲೋನ್ ಆ್ಯಂಡ್ ಸ್ಮಾಲ್ ಲೋನ್ ಪ್ರಿವೆನ್ಷನ್ ಆಫ್ ಕೋರ್ಸಿವ್ ಆ್ಯಕ್ಷನ್ಸ್ ಆರ್ಡಿನೆನ್ಸ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಇದನ್ನು ಸುಗ್ರೀವಾಜ್ಞೆ ರೂಪದಲ್ಲಿ ಸನ್ಮಾನ್ಯ ರಾಜ್ಯಪಾಲರಿಗೆ ನಾವು ಕಳಿಸಿಕೊಟ್ಟಿದ್ವಿ ರಾಜ್ಯಪಾಲರು ಇವತ್ತು ಅದನ್ನು ವಾಪಸ್ ಕಳಿಸಿದ್ದಾರೆ ಕೆಲವೊಂದು ತಮ್ಮದೇ ಆಗಿರ್ತಕ್ಕಂಥ ಅಂಶವನ್ನು ಅವಲೋಕನೆಯನ್ನು ಶರ ಅಂತ ನಾವೇನು ಅದನ್ನು ಪ್ರಸ್ತಾಪಿಸಿ ಸುಗ್ರೀವಾಜ್ಞೆಯನ್ನು ವಾಪಸ್ ಕಳಿಸಿದ್ದಾರೆ ಈ ಸುಗ್ರೀವಾಜ್ಞೆ ಮಾನ್ಯ ರಾಜ್ಯಪಾಲರು ಹೇಳುವ ಹಾಗೆ ನಾನು ರಾಜ್ಯಪಾಲ ಆರು ಅಬ್ಸರ್ವೇಷನ್ ಅದಾವೆ ಆ ಅಬ್ಸರ್ವೇಷನ್ ಒಂದೊಂದು ಓದಿ ಆಮೇಲೆ ಅದಕ್ಕೆ ನಮ್ಮ ಪ್ರತಿಕ್ರಿಯೆಯನ್ನು ಹೇಳ್ತೀನಿ ಅವ್ರದ್ದು ರಾಜ್ಯಪಾಲರದ್ದು ಆಬ್ಸರ್ವೇಷನ್ ಏನು ಅಂದರೆ ಸುಗ್ರೀವಾಜ್ಞೆ ಕಲಂ ಹದಿನಾಲ್ಕರಲ್ಲಿ ನೋಂದಾಯಿತವಲ್ಲದ ಮತ್ತು ಲೈಸೆನ್ಸ್ ರಹಿತ ಕಿರು ಹಣಕಾಸು ಸಂಸ್ಥೆ ಸುಗ್ರೀವಾಜ್ಞೆಯ ದಿನಾಂಕದಂದು ಬಾಕಿ ಇರುವ ಸಾಲವನ್ನು ಸಂಪೂರ್ಣವಾಗಿ ವಿಮೋಚನೆ ಮಾಡಲು ಪ್ರಸ್ತಾಪಿಸಲಾಗಿದೆ ಮುಂದುವರೆದು ಅವರು ಹೇಳೋದು ಸಾಲಗಾರನಿಂದ ಬಡ್ಡಿಯೂ ಸೇರಿದಂತೆ ಸಾಲದ ಮೊತ್ತವನ್ನು ವಸೂಲಿ ಮಾಡುವ ಯಾವುದೇ ಪ್ರಕ್ರಿಯೆಯನ್ನು ನ್ಯಾಯಾಲಯಗಳು ಮನ್ನಿಸದಿರಲು ಮತ್ತು ನ್ಯಾಯಾಲಯಗಳಲ್ಲಿ ಬಾಕಿ ಇರುವ ಪ್ರಕರಣಗಳನ್ನು ನಿಲ್ಲಿಸಲು ಸುಗ್ರೀವಾಜ್ಞೆ ಪ್ರಸ್ತಾಪಿಸುತ್ತದೆ ಇದು ಅ ಬ ಸಮಾಜದ ಅಬಲ ವ್ಯಕ್ತಿಗಳನ್ನು ರಕ್ಷಿಸಬೇಕಾದದ್ದು ಸಂಶಯಾತೀತವಾಗಿ ಸರ್ಕಾರದ ಕರ್ತವ್ಯವೇ ಆಗಿದ್ದರೂ ಅಗತ್ಯವಿರುವ ವ್ಯಕ್ತಿಗಳಿಗೆ ಪ್ರಸ್ತುತ ಜಾರಿಯಲ್ಲಿರುವ ಕಾನೂನುಗಳ ಅಡಿಯಲ್ಲಿ ಸೂಕ್ತ ಸಾಧಕ ಬಾಧಕಗಳ ವ್ಯವಸ್ಥೆಯ ಅಡಿಯಲ್ಲಿ ಸಾಲ ನೀಡಿದ ವ್ಯಕ್ತಿಗಳ ಕಾನೂನಾತ್ಮಕ ಹಕ್ಕುಗಳನ್ನು ರಕ್ಷಿಸಬೇಕಾದದ್ದು ಸರ್ಕಾರದ ಕರ್ತವ್ಯವಾಗಿದೆ ಅಂತ ಹೇಳ್ತಾರೆ ಈ ರೀತಿ ಎಲ್ಲ ಬಾಕಿ ಸಾಲಗಳನ್ನು ವಿಮೋಚನೆಗೊಳಿಸಿದರೆ ಕಾನೂನುಬದ್ಧ ಮತ್ತು ನೈಜ ಸಾಲ ನೀಡಿದವರ ತೊಂದರೆ ಅನುಭವಿಸಬಹುದು ಮುಂದುವರೆದು ಬಾಕಿ ಇರುವ ಸಾಲದ ಮೊತ್ತವನ್ನು ವಸೂಲಿ ಮಾಡಲು ಯಾವುದೇ ದಾರಿ ಕಾಣದೆ ಕಾನೂನಾತ್ಮಕ ಹೋರಾಟಕ್ಕೆ ಕಾರಣವಾಗಬಾರದು ಇನ್ನೊಂದು ಪಾಯಿಂಟ್ ಹೌದು ನೈಸರ್ಗಿಕ ನ್ಯಾಯದ ಅಂದರೆ ನ್ಯಾಚುರಲ್ ಜಸ್ಟಿಸ್ ನ್ಯಾಯದ ಒಪ್ಪಿದ ತತ್ವದಂತೆ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಹಕ್ಕುಗಳಿಗೆ ಮತ್ತು ಕರ್ನಾಟಕ ಮತ್ತು ಕಾನೂನಾತ್ಮಕ ಪರಿಹಾರಗಳಿಗಾಗಿ ಹೋರಾಟ ಮಾಡುವ ಹಕ್ಕು ಹೊಂದಿದ್ದಾರೆ ಈ ರೀತಿಯಾಗಿ ವ್ಯಕ್ತಿಯೊಬ್ಬನು ತನ್ನ ಹಕ್ಕುಗಳಿಗಾಗಿ ಮತ್ತು ಕಾನೂನಾತ್ಮಕವಾಗಿ ಹೋರಾಡುವುದನ್ನು ತಪ್ಪಿಸುವುದು ಭಾರತ ಸಂವಿಧಾನದ ಅನುಚ್ಛೇದ ಹತ್ತೊಂಬತ್ತು ಮತ್ತು ಮೂವತ್ತೆರಡರನ್ನು ಕೊಡಮಾಡಿರುವ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆಗುತ್ತದೆ ಇದು ಅವ್ರದ್ದು ಫಸ್ಟ್ ಪಾಯಿಂಟ್ನೊಳಗೆ ಆ ಇ ನಾಲ್ಕು ಅಂಶಗಳು ಆ ಫಸ್ಟ್ ಪಾಯಿಂಟನ್ನು ಅದು ಸುಗ್ರೀವಾಜ್ಞೆ ಕಲಂ ಹದಿನಾಲ್ಕರ ನಾವೇನು ಮಾಡಿದ್ದೇವೆ ಅದನ್ನು ಪ್ರಸ್ತಾಪ ಮಾಡಿದರೆ ಇದಕ್ಕೆ ನಮ್ಮದು ಪ್ರತಿಕ್ರಿಯೆ ಇವತ್ತು ಬಹಳ ಮುಖ್ಯವಾದ ಯಾಕಂದರೆ ನಮ್ಮ ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸಿದೆ ಇದು ನೋಂದಾಯಿತ ಅಲ್ಲದ ಅನ್ರಿಜಿಸ್ಟರ್ಡ್ ಅನ್ಲೈಸೆನ್ಸ್ಡ್ ನೋಂದಾಯಿತವಲ್ಲದ ಮತ್ತು ಸಾಲ ನೀಡಲು ಲೈಸೆನ್ಸ್ ಹೊಂದಿರದ ಯಾವುದೇ ವ್ಯಕ್ತಿಯು ಯಾರಿಗೆ ಸಾಲ ಕೊಡಲು ಮತ್ತು ಹೆಚ್ಚಿನ ಬಡ್ಡಿ ಮತ್ತು ಚಕ್ರ ಬಡ್ಡಿ ಅಥವಾ ದಂಡದ ಬಡ್ಡಿ ವಿಧಿಸುವುದರ ಮೂಲಕ ಕಾನೂನಾತ್ಮಕ ಅಧಿಕಾರ ಹೊಂದಿರೋದಿಲ್ಲ ಅವನಿಗೆ ಈಗ ಆ್ಯಸ್ ನೌ ಆಲ್ಸೋ ಅನ್ಲೈಸೆನ್ಸ್ಡ್ ಅನ್ರಿಜಿಸ್ಟರ್ಡ್ ಇಲ್ಲೀಗಲ್ ಮನಿ ಲೆಂಡರ್ಸ್ ಇವರು ಕಾನೂನಾತ್ಮಕವಾಗಿ ವಸೂಲಿ ಮಾಡೋದಕ್ಕೆ ಯಾವುದೂ ಅಧಿಕಾರ ಹೊಂದಿಲ್ಲ ವ್ಯಕ್ತಿಯ ಹಕ್ಕುಗಳಿಗೆ ಕಾನೂನಾತ್ಮಕ ಹೋರಾಟಕ್ಕೆ ಮೂಲಭೂತ ಹಕ್ಕುಗಳಿಗೆ ಧಕ್ಕೆ ತರುವಂಥ ಯಾವುದೇ ಕ್ರಮ ಸುಗ್ರೀವಾಜ್ಞೆಯಲ್ಲಿ ಪ್ರಸ್ತಾಪಿಸೇ ಇಲ್ಲ ನಮ್ಮ ಸುಗ್ರೀವಾಜ್ಞೆ ಕಲಮ ಎಂಟರೊಳಗೆ ನಾವು ಶಿಕ್ಷೆಯನ್ನು ಕಾಣಿಸಿದ್ದೀವಿ ಮೊದಲು ಮೂರು ವರ್ಷಗಳವರೆಗೆ ಇದ್ದಿದ್ದು ಈಗ ಹತ್ತು ವರ್ಷಗಳವರೆಗೆ ಈಗ ಸಾಲ ವಸೂಲಿ ಮಾಡುವ ಮುಂದೆ ಎಂತೆಂಥ ಕ್ರಮ ಯಾವ ರೀತಿಯ ಅಮಾನುಷ್ಯವಾಗಿರ್ತಕ್ಕಂಥ ಕ್ರಮ ಅವರು ಮಾಡ್ತಾರೆ ಅದರ ಆಧಾರದ ಮೇಲೆ ಅವನಿಗೆ ಶಿಕ್ಷೆಯ ಕ್ವಾಂಟಮನ್ನು ಶಿಕ್ಷೆಯ ಗಾತ್ರವನ್ನು ಪ್ರಮಾಣವನ್ನು ನಾವು ಅಪ್ ಟು ತ್ರೀ ಇಯರ್ಸ್ ಅಂತಿತ್ತು ಅದನ್ನು ಅಪ್ ಟು ಟೆನ್ ಇಯರ್ಸ್ ಅಂತ ಮಾಡಿದ್ವಿ ಸಾಲ ಇದು ದಂಡ ಅಪ್ ಟು ಫೈ ತೌಸಂಡ್ ಏನಾಯಿತು ನಾವು ಅಪ್ ಟು ಫೈವ್ ಲ್ಯಾಕ್ಸ್ ಮಾಡಿದ್ದೇವೆ ಗೌರ್ನರ್ ಏನು ಒಂದು ಪಾಯಿಂಟ್ ಮಾಡ್ತಾರೆ ನೀವು ಸಣ್ಣ ಸಾಲ ಇದಕ್ಕೆ ಮೂರು ಲಕ್ಷ ಇಷ್ಟೇ ಇರ್ತದೆ ನೀವು ದಂಡ ಐದು ಲಕ್ಷ ಮಾಡ್ತೀರಲ್ಲ ಇದು ಸಾಲ ವಸೂಲಾತಿ ಅಲ್ಲ ಅವ ಹಿಂಸೆ ಮಾಡಿದರೆ ಅವನಿಗೆ ಮಾಡುವಂಥ ಆ ಗುಣೆಯದ ಹಿನ್ನೆಲೆಯೊಳಗೆ ನೀಡ್ತಕ್ಕಂಥ ಶಿಕ್ಷೆ ಹಾಗೂ ದಂಡ ಆದ್ದರಿಂದ ಸಾಲದ ಮೊತ್ತದ ಮೇಲೆ ಈ ದಂಡವನ್ನು ನಾವು ಹಾಕಲಿಕ್ಕಾಗೋದಿಲ್ಲ ಅನ್ನೋದನ್ನು ರಾಜ್ಯಪಾಲರಿಗೆ ನಾವು ಈಗಾಗಲೇ ತಿಳಿಸಿದ್ದೇವೆ ತಿಳಿಸ್ತಾ ಇದ್ದೇವೆ ನಮ್ಮ ಪ್ರತಿಕ್ರಿಯೆ ಅದು ಇನ್ನು ಸಾಲ ನೀಡುವ ಸಂಸ್ಥೆಗಳು ತಾವು ನೀಡಿದ ಸಾಲಕ್ಕೆ ಯಾವುದೇ ಭದ್ರತೆ ಪಡೆಯದಂತೆ ಈಗಾಗಲೇ ಪಡೆದಿರುವ ಭದ್ರತೆಗಳನ್ನು ಹಿಂದಿರಿಸುವಂತೆ ಕಾನೂನಿನಲ್ಲಿ ಅವಕಾಶ ಒದಗಿಸಲಾಗಿದೆ ಹೌದು ಈಗೇನು ಮನಿ ಲೆಂಡರ್ಸ್ ಅನ್ರಿಜಿಸ್ಟರ್ಡ್ ಮನಿ ಲೆಂಡರ್ಸ್ ಅನ್ಲೈಸೆನ್ಸ್ಡ್ ಮನಿ ಲೆಂಡರ್ಸ್ ಈಗ ಯಾರ್ದಾರ ಒಂದು ಒತ್ತಿ ಇಟ್ಕೊಂಡಿದ್ರು ಅಂತ ತಿಳ್ಕೊಟ್ರಿ ಯಾವುದರ ಫಲದ ಕಾಗದ ಇಟ್ಕೊಂಡಿದ್ರು ಸೈಟದ್ದು ಕಾಗದ ಇಟ್ಕೊಂಡಿದ್ದರು ಅವುಗಳನ್ನು ಅವರು ವಾಪಸ್ ಕೊಡಬೇಕು ಅನ್ನೋದು ನಮ್ಮ ಸುಗ್ರೀವಾಜ್ಞೆಯ ಒಂದು ಪ್ರಮುಖವಾಗಿರ್ತಕ್ಕಂಥ ಅಂಶ ಅದನ್ನು ಅವರು ಪ್ರಸ್ತಾಪ ಮಾಡ್ತಾರೆ ಇದು ಈ ನಿಬಂಧನೆಯ ಸರಳವಾಗಿ ಓದಿದಾಗ ಸರ್ಕಾರಿ ಬ್ಯಾಂಕ್ಗಳಿಗೆ ಅವಲಂಬಿಸುವ ಸಾಲದ ನಿಯಮಗಳು ತತ್ವ ವಿರೋಧಿಯಾದ ನಿಬಂಧನೆಯಾಗಿದೆ ಇದು ಸಹಕಾರಿ ಬ್ಯಾಂಕ್ಗಳಾಗಲಿ ಸರ್ಕಾರಿ ಬ್ಯಾಂಕ್ಗಳಾಗಲಿ ಇದು ಸಂಬಂಧ ಬರೋದಿಲ್ಲ ಇದು ಖಾಸಗಿ ಅನಧಿಕೃತ ನೋಂದಣಿ ಮಾಡದೇ ಇರೋರು ಇವರು ಮಾಡುವ ಸಾಲಗಳಿಗೆ ಇವರು ನೀಡುವ ಸಾಲಗಳಿಗೆ ಇವನ್ನ ಇಟ್ಕೋತಕ್ಕದ್ದಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿರುವಾಗ ಈ ಕಿರು ಸಾಲ ನೀಡುವ ಸಂಸ್ಥೆಗಳು ಯಾವುದೇ ಭದ್ರತೆಯನ್ನು ಪಡೆಯದೇ ನೀಡಬೇಕು ಅಂಥೇಳಿ ಈ ಮೈಕ್ರೋ ಫೈನಾನ್ಸಸ್ ಈಗ ರಿಸರ್ವ್ ಏನು ರೆಗ್ಯುಲೇಟ್ ಮಾಡ್ತಾರೆ ಅವರೂ ಸಹಿತ ಈ ಮೈಕ್ರೋ ಫೈನಾನ್ಸ್ನವ್ರಿಗೆ ಸ್ಮಾಲ್ ಫೈನಾನ್ಸ್ನವ್ರಿಗೆ ನೀವು ಒತ್ತಿ ಇಟ್ಕೋಬಾರ್ದು ಕೊಲ್ಯಾಟ್ರಲ್ ಸೆಕ್ಯೂರಿಟಿ ತಗೋಬಾರ್ದು ಅಂಥೇಳ ಅವ್ರದ್ದು ವಿಶೇಷವಾಗಿರ್ತಕ್ಕಂಥ ನಿರ್ದೇಶನ ಅಂಥದ್ದು ಇರುವಾಗಲೂ ಸಹಿತ ನಾವು ಇಲ್ಲಿ ಅದನ್ನು ನೀವು ಕಾಣಿಸಿದಿರಿ ಅಂಥೇಳಿ ಅವರ ಆಕ್ಷೇಪ ಏನಿದೆ ಆ ಆಕ್ಷೇಪಕ್ಕೆ ನಾವು ನಮ್ಮ ಪ್ರತಿಕ್ರಿಯೆಯನ್ನು ಮಾಡಿದ್ದೇವೆ ಮಹತ್ವದ ವಿಚ ಸಾಲವನ್ನು ಖಾಸಗಿಯಾಗಿ ಲೈಸನ್ಸ್ ಇಲ್ಲದೆ ನೀಡಿದರೆ ಅದಕ್ಕೆ ಹೆಚ್ಚಿನ ಬಡ್ಡಿ ವಸೂಲಿ ಮಾಡಿದರೆ ಅದು ಕಾನೂನು ವಿರೋಧಿ ಕ್ರಮವಾಗುತ್ತದೆ ಅಂಥ ಸಾಲವು ವಸೂಲಿಗೆ ಅರ್ಹವೂ ಅಲ್ಲ ಯೋಗ್ಯವೂ ಅಲ್ಲ ಕಾನೂನಾತ್ಮಕ ಪ್ರಕ್ರಿಯೆಯನ್ನು ಕೈಕೊಂಡು ಕಾನೂನಿನ ಪ್ರಕಾರ ವಿಧಿಸಿದ ಬಡ್ಡಿ ಮೇರೆಗೆ ನೀಡಿದ ಸಾಲ ಮಾತ್ರ ವಸೂಲಿಗೆ ಅರ್ಹವೇ ಹೊರತು ಬೇರೆ ಯಾವುದೇ ಅಕ್ರಮ ಸಾಲದ ಮತ್ತು ಬಡ್ಡಿ ವಿಧಿಸಿದ ಸಾಲ ವಸೂಲಾತಿ ಅರ್ಜಿಗಳನ್ನು ವಿಚಾರಣೆಗೆ ತೆಗೆದುಕೊಳ್ಳಲು ಕಾನೂನಾತ್ಮಕವಾಗಿಯೂ ನ್ಯಾಯಾಲಯವು ಕೂಡ ವಿಚಾರಣೆಗೆ ಒಳಪಡಿಸೋದು ಸಾಧ್ಯವೇ ಇಲ್ಲ ಯಾವುದು ಅನ್ರಿಜಿಸ್ಟರ್ಡ್ ಅನ್ಲೈಸೆನ್ಸ್ಡ್ ಇಲ್ಲೀಗಲ್ ಎಲ್ಲ ಇರ್ತದೆ ಅದನ್ನು ಕೋರ್ಟ್ನವ್ರು ಈಗೂ ಕನ್ಸಿಡರ್ ಮಾಡೋಕ್ಕೆ ಬರೋಂಗಿಲ್ಲ ಅವ್ರಿಗೆ ಅಂಡರ್ ನೋ ಆ್ಯಕ್ಟ್ ದೇ ಕ್ಯಾನ್ ಕನ್ಸಿಡರ್ ಅದನ್ನು ನಾವು ಪ್ರತಿಕ್ರಿಯಿಸಿದ್ದೇವೆ ಇಂಥ ಸಾಲ ವಸೂಲಿ ಮಾಡಲು ಮತ್ತು ವಿಧಿಸಿದ ಬಡ್ಡಿಯನ್ನು ಕಾನೂನಾತ್ಮಕವಾಗಿ ಕೂಡ ಲೈಸೆನ್ಸ್ ಇಲ್ಲದೆ ನೋಂದಾಯಿತವಲ್ಲದ ಸಾಲ ನೀಡುವುದು ಮತ್ತು ಸಾಲವನ್ನು ವಸೂಲಿ ಮಾಡುವುದು ಸಂವಿಧಾನಾತ್ಮಕವಾಗಿ ಕೊಡಮಾಡಿದ ಮೂಲಭೂತ ಹಕ್ಕು ಎಂದು ಪರಿಗಣಿಸುವುದಾದರೆ ಅಂದರೆ ಅವರು ಹೇಳ್ತಾರೆ ಇದನ್ನು ಫಂಡಮೆಂಟಲ್ ರೈಟ್ ನೀವು ಕಳ್ಸಿಕೊಂಡಂಗೆ ಆಗುತ್ತ ಅಂತೇಳಿ ಮೂಲಭೂತ ಹಕ್ಕು ಎಂದು ಪರಿಗಣಿಸೋದಾದರೆ ಸಂವಿಧಾನದ ಬಹುದೊಡ್ಡ ದೊಡ್ಡ ರಕ್ಷಣೆ ಸಮಾಜದಲ್ಲಿ ಅಕ್ರಮ ವಸೂಲಿ ಮಾಡಲು ಯಾವುದೇ ದಾರಿ ಕಾಣದೆ ಕಾನೂನಾತ್ಮಕ ಹೋರಾಟಕ್ಕೆ ಕಾರಣವಾಗಬಹುದು ಆಕ್ರ ಸಮಾಜದಲ್ಲಿ ಅಕ್ರಮ ಬಡ್ಡಿ ವಿಧಿಸಿ ಅಕ್ರಮವಾಗಿ ಕಾನೂನು ಬಾಹಿರವಾಗಿ ಸಾಲ ವಸೂಲಿ ಮಾಡುವ ವ್ಯಕ್ತಿಗಳಿಗೆ ಲಭ್ಯವಾಗುತ್ತದೆ ಇದು ಸಂವಿಧಾನ ಮತ್ತು ಕಾನೂನು ವಿರೋಧಿಯಾದ ಮತ್ತು ಸಮಾಜಕ್ಕೆ ಕಂಟಕ ತರುವಂಥ ಸಂವಿಧಾನ ವಿರೋಧಿ ಕ್ರಮವೇ ಹೊರತು ಸಂವಿಧಾನಾತ್ಮಕವಾಗಿ ಜೋರುವುದಿಲ್ಲ ಅಂದರೆ ನಮ್ಮ ಮಾನ್ಯ ರಾಜ್ಯಪಾಲರು ಇದೇನು ಇಲ್ಲಿಗಲ್ ಲೋನ್ಸ್ ಕೊಡೋರಿಗೆ ಸಂವಿಧಾನದ ಹಕ್ಕಿನ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ ಅದು ಸಂವಿಧಾನದ ಹಕ್ಕಾಗೋದಕ್ಕೆ ಸಾಧ್ಯ ಇಲ್ಲ ಅಕ್ರಮವಾಗಿ ಕಾನೂನು ಬಾಹಿರವಾಗಿ ಸಾಲ ಕೊಟ್ಟು ವಸೂಲಿ ಮಾಡೋದು ಅದು ಕೋರ್ಸಿ ವಸೂಲಿ ಮಾಡೋದೇನಿದೆ ಇದು ಯಾವ ಕಾರಣಕ್ಕೂ ಕಾನೂನು ವಿರೋಧಿಯಾದ ಮತ್ತು ಸಮಾಜಕ್ಕೆ ಕಂಟಕ ತರುವಂತಹ ಸಂವಿಧಾನ ವಿರೋಧಿ ಕ್ರಮವೇ ಹೊರತು ಸಂವಿಧಾನಾತ್ಮಕವಾಗುವುದಿಲ್ಲ ಇದು ನಮ್ಮ ಸ್ಪಷ್ಟ ಪ್ರತಿಕ್ರಿಯೆ ನೈಜ ಸಾಲ ನೀಡದವರು ಸಾರಿ ನೈಜ ಸಾಲ ನೀಡಿದವರು ವಸೂಲಿ ಮಾಡಬಾರದೆಂದು ಅಥವಾ ಅಂತಹ ಸಾಲಗಳು ವಸೂಲಿಗೆ ಅರ್ಹವಲ್ಲವೆಂದು ಸರ್ಕಾರ ರಾಜ್ಯಪಾಲರಿಗೆ ಸಲ್ಲಿಸಿರುವ ಸುಗ್ರೀವಾಜ್ಞೆಯಲ್ಲಿ ಎಲ್ಲಿಯೂ ಹೇಳಿಲ್ಲ ಅಂದರೆ ಲೀಗಲ್ ಲೋನ್ ಕೊಟ್ಟವರು ಇನ್ಸ್ಟಿಟ್ಯೂಷನ್ಸ್ ಬ್ಯಾಂಕಿಂಗ್ ಇನ್ಸ್ಟಿಟ್ಯೂಷನ್ಸ್ ಈ ಕೆಲವು ಮೈಕ್ರೋ ಫೈನಾನ್ಸಸ್ ವಿಚ್ ಆರ್ ರಿಜಿಸ್ಟರ್ಡ್ ಅಂಡರ್ ರಿಸರ್ವ್ ಬ್ಯಾಂಕ್ ಅವರೇನು ಸಾಲ ಕೊಟ್ಟರೆ ಅವು ಇಲ್ಲಿಗಲ್ಲು ಅವನ್ನ ಇದನ್ನ ಮಾಡಬೇಕು ಹಾಗೆ ನಾವೇನು ಹೇಳಿಲ್ಲ ಐವ್ ಆಲ್ ದ ಇನ್ಸ್ಟಿಟ್ಯೂಷನ್ಸ್ ವಿಚ್ ಆರ್ ರೆಜಿಸ್ಟರ್ಡ್ ಅಂಡರ್ ಆರ್ ಬಿ ಐ ವೀಚ್ ಆರ್ ಮೇಕಿಂಗ್ ದರ್ ಬಿಸ್ನೆಸ್ ಅಕಾರ್ಡಿಂಗ್ ಟು ದ ರೆಗ್ಯುಲೇಷನ್ಸ್ ಆಫ್ ಆರ್ ಬಿ ಐ ದೇ ಆರ್ ನಾಟ್ ಕವರ್ಡ್ ಬೈ ದಿಸ್ ಆರ್ಡಿನೆನ್ಸ್ ದೇ ಆರ್ ಕೆಪ್ಟ್ ಔಟ್ ಆಫ್ ದಿಸ್ ಆರ್ಡಿನೆನ್ಸ್ ಆದ್ದರಿಂದ ಈ ತಪ್ಪು ಗ್ರಹಿಕೆಯನ್ನು ಮಾಡಿಕೊಂಡಿದ್ದಾರೆ ಅದಕ್ಕೆ ನಾವು ಪ್ರತಿಕ್ರಿಯಿಸಿದ್ದೇವೆ ಕೇವಲ ಸಾಲ ವಸೂಲಾತಿಗೆ ಕಾನೂನು ಬಾಹಿರ ಕ್ರಮ ಕೈಗೊಳ್ಳುವುದು ಹಿಂಸೆ ಮಾಡುವುದು ಒತ್ತಡ ತಂತ್ರ ಹೇರುವುದು ಹಾಗೂ ಕಿರುಕುಳಕ್ಕೆ ಕಾರಣವಾಗುವುದನ್ನು ನಾವು ನಿಷೇಧಿಸಲು ಸುಗ್ರೀವಾಜ್ಞೆ ಪ್ರಸ್ತಾಪಿಸುತ್ತದೆ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್ಗೆ ಯೂಟ್ಯೂಬ್ ಎಕ್ಸ್ಪ್ರೆಸ್ ಸಬ್ಸ್ಕ್ರೈಬ್ ಸಾಥ್ ಬೆಲ್ ಐಕಾನ್ ಸಾಥಿ ಸಾ ಲೈಕ್ ಶೇರ್ ಓರ್ ಕಮೆಂಟ್ ಕನ್ನ ನಾಭೂ